Harihara ನಗರದಲ್ಲಿ ಇಂದು ಕ್ಷೇತ್ರ ಪಾಲಕ ಶ್ರೀ ಹರಿಹರೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಜರುಗಿತು. ಈ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಜಮಾಯಿಸಿದ್ರು. ಬೆಳಗ್ಗೆ ಹತ್ತು ಮೂವತ್ತರಲ್ಲಿ ಪ್ರಾರಂಭಗೊಂಡಂತ ಬ್ರಹ್ಮ ರಥೋತ್ಸವ ಹನ್ನೊಂದು ಮೂವತ್ತಕ್ಕೆ ರಥಬೀದಿಯಲ್ಲಿ ಸಾಗಿ ಮರಳಿ ತನ್ನ ಸ್ವಸ್ಥಾನ ಸೇರಿತು. ರಥೋತ್ಸವದಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರ ಹಾಗೂ ದೇವರ ಗುಡ್ಡಕ್ಕೆ ನಡೆದುಕೊಂಡು ಹೋಗುವ ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಮೊದಲು ಪಾಲ್ಗೊಂಡು ಇಂದು ಹರಿಹರೇಶ್ವರನ ಸನ್ನಿಧಾನದಲ್ಲಿ ಉಳಿದುಕೊಂಡು ನಾಳೆ ಇಲ್ಲಿಂದ ದೇವರಗುಡ್ಡ ಮೈಲಾರಕ್ಕೆ ತೆರಳುತ್ತಾರೆ. ಹರಿಹರ ನಗರದ ಸಮಸ್ತ ನಾಗರಿಕರು ಶ್ರೀ ಹರಿಹರೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲೆಂದೇ ರಥ ಎಳೆಯುವ ಸಂದರ್ಭದಲ್ಲಿ ಬಾಳೆಹಣ್ಣು, ಉತ್ತತ್ತಿ ಹೀಗೆ ಹಲವು ಬಗೆಯ ಸೇವೆಗೆ ತಂದ ಹಣ್ಣು ಹಂಪಲುಗಳನ್ನು ಶ್ರೀ ಹರಿಹರೇಶ್ವರನ ರಥಕ್ಕೆ ಎಸೆದು ತೆಂಗಿನಕಾಯಿಗಳನ್ನು ರಥದ ಚಕ್ರಕ್ಕೆ ಹೊಡೆದು ತಮ್ಮ ತಮ್ಮ ಭಕ್ತಿ ಭಾವವನ್ನ ಸ್ವಾಮಿಗೆ ಅರ್ಪಿಸುತ್ತಾರೆ. ಈ ಸಂದರ್ಭದಲ್ಲಿ ಹಲವು ಸಂಘ ಸಂಸ್ಥೆಯ ಪದಾಧಿಕಾರಿಗಳು ರಥೋತ್ಸವಕ್ಕೆ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ, ಪಾನಕ, ಮಜ್ಜಿಗೆ, ತಂಪು ಪಾನೀಯ ಹೀಗೆ ಹಲವು ಬಗೆಯ ಪದಾರ್ಥಗಳನ್ನ ನೀಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ಇನ್ನು ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು ಬಹಳ ದೂರದ ಊರುಗಳಿಂದ ಬಂದಂತಹ ಭಕ್ತರಿಗೆ ವಿಶೇಷ ಅನ್ನಪ್ರಸಾದದ ವ್ಯವಸ್ಥೆ ಮಾಡಿರ್ತಾರೆ. ಇದು ಸುಮಾರು ಸಂಜೆವರೆಗೂ ಕೂಡ ನಡೆಯುತ್ತಲೇ ಇರುತ್ತೆ. ಬಂದಂತಹ ಭಕ್ತರು ಸ್ವಾಮಿಯ ಆಶೀರ್ವಾದವನ್ನ ಪಡೆದುಕೊಂಡು ಪ್ರಸಾದವನ್ನ ಸ್ವೀಕರಿಸಿ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಾರೆ. ವರದಿ S M Zakir, A B News Kannada, Harihara.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಡೀ ರಾಜ್ಯದ ಹಲವಾರು ಮೂಲೆಗಳಿಂದ ಬಂದಿರುವಂಥ ಎಲ್ಲ ಬೆಂಗಳೂರು ಮತ್ತು ಕನ್ನಡ ಕನ್ನಡ ರಾಷ್ಟ್ರ ಕಾಶಿ ಇರೋಂಥ ಪ್ಲಸ್ ಆಗಿರುವಂಥ ಜಾಗ ಇದು. ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿದೆ. ಸುಮಾರು ಸಾವಿರಾರು ಜನ ಬರುವಂಥ ಇದೊಂದು ಅವಕಾಶ ಇದು. ಹರಿಹರ ಅಂದರೆ ಪುಣ್ಯ ಕಾಶಿ. ನಾವು ಕಾಶಿಲಿ ಹುಟ್ಟಿದ್ದೀವಲ್ಲ, ಅದೇ ಹರಿಹರ ಪುಣ್ಯ ಕಾಶಿ ಅಂತ ಹೆಸರಾದಂಥ ಕಾಶಿ. ಎಲ್ಲರೂ ನದಿ ಸ್ನಾನ ಮಾಡಿ ಪುನೀತರಾಗಬೇಕಂತೇಳಿ ಯಾವತ್ತು ಎಲ್ಲ ಭಕ್ತಾದಿಗಳಿಗೆ ಹರಿಹರೇಶ್ವರ ಪ್ರಾರ್ಥನೆ ಆಗ್ತೀನಿ.